ಎಲ್ರಿಗೂ ನಮಸ್ತೆ. ಇವತ್ತು Operation London Cafe, after Operation London Cafe. Operation London Cafe ಅನ್ನೋದು ನಮ್ಮ ಮೈನ್ ಟೈಟಲ್, ಆಫ್ಟರ್ ಅನ್ನೋದು ಇನ್ಫಾರ್ಮೇಷನ್. ಅದರಲ್ಲಿ ನಮ್ಮ ಡಾರ್ಲಿಂಗ್ ಅರ್ಜುನ್ ಅವರು, ನಾನು ಮತ್ತು ಮೇಘಾ ಶೆಟ್ಟಿ ಮತ್ತು ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಶೆಟ್ಟಿ ಇಲ್ಲಿದ್ದಾರೆ. ಸೊ ಇದನ್ನು ನಾವು ಕನ್ನಡ ಮತ್ತು ಮರಾಠಿಯಲ್ಲಿ ಒರಿಜಿನಲಿ ಶೂಟ್ ಮಾಡಿರೋದು, ಹಿಂದಿಯಲ್ಲಿ ಡಬ್ ಆಗಿದೆ. ಮೂರು ಲ್ಯಾಂಗ್ವೇಜಲ್ಲಿ ಎಟ್ ಎ ಟೈಮ್ ರಿಲೀಸ್ ಮಾಡ್ತಾ ಇದ್ದೀವಿ. ಬೇರೆ ಲ್ಯಾಂಗ್ವೇಜ್ಗಳದ್ದು ಒಂದಿಷ್ಟು ಡಿಸ್ಕಷನ್ ಆಗ್ತಾ ಇದೆ. 28 ನವಂಬರ್ಗೆ ರಿಲೀಸ್ ಆಗ್ತಾ ಇದೆ. ಸೊ ಅರ್ಜುನ್ ಅವ್ರಿಗೆ ಕೊಡ್ತೀನಿ. ಎಸ್.
ಸರ್, ಕನ್ನಡನ ತುಳುವ? ಕನ್ನಡದೇ, ಓಕೆ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಬೇಸಿಕ್ಲಿ ಕವಿ ಶೆಟ್ಟಿ ಅವರು ನನ್ನ ತುಂಬ ಒಳ್ಳೆ ಗೆಳೆಯ. ಸೊ ಅವರು ಸಿನಿಮಾ ಮಾಡ್ತಾರೆ ಅಂತ ಹೇಳಿದಾಗ ನನ್ನ ಹತ್ರ ಈ ಥರ ಒಂದು ಪಾತ್ರ ಉಂಟು. ಸೊ ನಾನು ಪಾತ್ರದ ಬಗ್ಗೆ ಜಾಸ್ತಿ ಹೇಳಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಪಾತ್ರದ ಬಗ್ಗೆ ಕೇಳಿದಾಗ ಇಡೀ ಸಿನಿಮಾನ ಹೇಳಿದ್ದೆ. ಸೊ ಅವರಿಗೆ ಅದು ಇಷ್ಟ ಆಗಿರಲಿಲ್ಲ. ಸೊ ನಾನು ಪಾತ್ರದ ಬಗ್ಗೆ ಜಾಸ್ತಿ ಹೇಳಲ್ಲ. ಆದರೆ ಒಂದು ಒಳ್ಳೆಯ ಪಾತ್ರವನ್ನು ನನಗೆ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆಯಲ್ಲಿ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ನಾನು ಎಷ್ಟು ತುಳು ಸಿನಿಮಾ ಮಾಡಿದ್ರಿಂದ ಒಂದು ಬೇರೆ ರೀತಿಯ ಅಟೈರಲ್ಲಿ ನನ್ನನ್ನು ಕವಿ ಶೆಟ್ಟಿ ಹಾಗೂ ರಾಘು ಸರ್, ಇದರ ಡೈರೆಕ್ಟ್ರು, ತೋರಿಸಿದ್ದಾರೆ. ಸೊ ಅವರಿಗೆ thank you ಹೇಳ್ತೀನಿ. ಹಾಗೆ ವಿಜಯನ್ನ ಒಂದು ಪ್ಯಾಷನೆಟ್ ಪ್ರೊಡ್ಯೂಸರ್. ವೃತ್ತಿಯಲ್ಲಿ ಅವರು ಲಾಯರ್ ಆಗಿದ್ರು ಒಂದು ಸಿನಿಮಾ ಹೊಸ ಹೊಸ ಪ್ರತಿಭೆಗಳಿಗೆ ಏನಾದರೂ ಒಂದು ಒಳ್ಳೆಯ ಭವಿಷ್ಯ ಕಟ್ಟಿಕೊಡ್ಬೇಕಂತ ಹೇಳಿ ನಮ್ಮ ವಿಜಯನ್ನ ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಆ್ಯಂಡ್ ಮರಾಠಿ ಅಂತ ಇವರು ಹೇಳಿದ್ರು ನನ್ನ ಹತ್ರ, ಮರಾಠಿಯಲ್ಲಿ ಕೂಡ ಮಾತಾಡ್ತೀವಿ. ನನಗೆ ಮರಾಠಿ ಅಂದ್ರೆ ಏನಾಯ್ತು ಅಂತ ಹೇಳಿದ್ರೆ, ಆ ಕೊಂಕಣಿ, ನನ್ನ ಫ್ರೆಂಡ್ಸ್ ಎಲ್ಲ ಕೊಂಕಣಿ, ನನಗೆ ಕೊಂಕಣಿ ಕ್ಲೀನ್ ಬರ್ತದೆ. ಅಲ್ಲಿ ಹೋಗಿ ಇವರು ಮರಾಠಿ ಡೈಲಾಗ್ ಹೇಳಿದಾಗ ನನಗೆ ಎಂತ ಮಾಡೋದಂತ ಗೊತ್ತಾಗಲಿಲ್ಲ. ಫಸ್ಟಿಗೆ ಅವರು ಹೇಳಿದ್ರು, ನಾನು ಮಾಡ್ತೇನೆ, ಅದು ಎಂತ ಪರವಾಗಿಲ್ಲ. ಮತ್ತೆ ನನಗೆ ಅರ್ಥನೇ ಆಗಲಿಲ್ಲ ಎಂತ ಅಂತ ಹೇಳಿ. ಆದರೆ ಭಯಂಕರ ಸಪೋರ್ಟ್ ಮಾಡಿದ್ದಾರೆ. ಶೂಟಿಂಗ್ ಮಾಡಬೇಕಾದ್ರೂ ಕೂಡ ಅಲ್ಲಿಯ ಮರಾಠಿ ಲ್ಯಾಂಗ್ವೇಜಿಂದ ಒಬ್ಬರು ಸೂಪರ್ವೈಸರ್, ಡೈಲಾಗ್ ಸೂಪರ್ವೈಸರ್ ಅಂತ ಬಂದಿದ್ದರು. ಅವರು ಅಲ್ಲಿದ್ದು ನಮಗೆ ಈ ಡೈಲಾಗ್ಸ್ನೆಲ್ಲ ಕೊಟ್ಟು, ಸೊ ಏನೋ ದೇವರ ದಯದಿಂದ, ಎಲ್ಲರ ಆಶೀರ್ವಾದದಿಂದ ಅದು ಮಾಡಿದ್ದೀವಿ. ಆ್ಯಂಡ್ ಸಿನಿಮಾನು ತುಂಬ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ. ಸೊ ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ತುಳುನಾಡಿನ ಒಂದು ಕಲಾವಿದನಿಗೆ ಅವರು ಕರೆದು ಕೆಲಸ ಕೊಟ್ಟಿದ್ದಾರೆ. ಆ್ಯಂಡ್ ಈ ಕಲಾವಿದನನ್ನು ಬೆಳೆಸಿದ್ದು ನೀವೇ. ಪ್ರೀತಿ, ಮಾಡಿದಂಥ ಕೆಲಸಕ್ಕೆ ಮೆಚ್ಚುಗೆಯನ್ನು ಕೊಟ್ಟು ನೀವು ನಮಗೆ ಪ್ರೋತ್ಸಾಹಿಸಿದ್ದಾರೆ ಯಾವಾಗಲೂ. ಸೊ ಈ ಸಿನಿಮಾ ಕೂಡ ನಮ್ಮ ತುಳುನಾಡಿನ ಕಲಾವಿದರಿಗೆ ಯಾವ ರೀತಿಯ ಪ್ರೀತಿ ಪ್ರೋತ್ಸಾಹನ ಕೊಟ್ಟಿದ್ದಾರೆ, ಅದೇ ಪ್ರೀತಿ ಪ್ರೋತ್ಸಾಹನ ನಮ್ಮ ಕವಿಶಿಗೂ ಕೊಡಬೇಕು. ಯಾಕಂದರೆ ವೆರಿ ಪ್ಯಾಷನೇಟ್ ಆ್ಯಕ್ಟರ್ ಆ್ಯಂಡ್ ಅವರು ಕೂಡ is a writer to, ಬರೀತಾರೆ, ಆ್ಯಕ್ಟ್ ಮಾಡ್ತಾರೆ, ಡೈರೆಕ್ಟರ್ ಕೂಡ ಹೌದು. ಸೊ ಇಂಥ ಒಂದು ಪ್ರತಿಭೆಗೆ ನಮ್ಮ ಎಲ್ಲರ ಆಶೀರ್ವಾದ, ಪ್ರೀತಿ ಕೊಡಬೇಕಂತ. ಅದೇ 28ಗೆ ಈ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಮಂಗಳೂರಲ್ಲಿ ಕೂಡ ಆಗ್ತಾಯಿದೆ ಆ್ಯಂಡ್ ಕರ್ನಾಟಕದಾದ್ಯಂತ, ಮಹಾರಾಷ್ಟ್ರದಲ್ಲಿ ಆ್ಯಂಡ್ ಹಿಂದಿಗೂ ಈ ಸಿನಿಮಾ ಡಬ್ ಆಗಿದೆ. ಸೊ ನಿಮ್ಮ ಆಶೀರ್ವಾದ ಇದ್ದರೆ ಒಂದು ಒಳ್ಳೆ ರೀತಿಯ ಸಿನಿಮಾ ಆಗಿ ಮೂಡಿ ಬಂದು ಒಂದಷ್ಟು ಜನರಿಗೆ ರೀಚ್ ಆಗಿ ಈ ಕಂಟೆಂಟ್ ಎಲ್ಲರೂ ಬಂದು ನೋಡಿ ನಮ್ಮಂಥ ಕಲಾವಿದರಿಗೆ ಒಂದು ಒಳ್ಳೆಯ ಭವಿಷ್ಯ ಆಗ್ತದೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ನಾವು ಈ ಮೂವಿಯನ್ನು ಒಂದು ಕನ್ನಡ, ಹಿಂದಿ, ಮರಾಠಿ ಮೂರು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಕನ್ನಡ ಮತ್ತು ಮರಾಠಿ ಸಪ್ರೇಟ್ ಶೂಟ್ ಮಾಡಿದ್ದೀವಿ, ಯಾವುದೇ ಡಬ್ಬಿಂಗ್ ಇಲ್ಲ. ಸೊ ನಾವಂದರೆ ಈ ಸಿನಿಮಾ ಮಾಡುವಾಗ ಬೇಸಿಕಲಿ ನಾವು ಅರ್ಜುನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಯಾಕಂದರೆ ನಮಗೆ ತುಳು ಇಂಡಸ್ಟ್ರಿಯಲ್ಲಿ ಒಂದು ಪವರ್ಫುಲ್ ನೇಮ್ ಅವ್ರದ್ದು. ಅವರು ತುಂಬ ಡೌನ್ ಟು ಅರ್ತ್ ಆಗಿ ಮಾತಾಡ್ತಾರೆ. ನಮಗೆ ಅದೇ ಒಂದು ಭಾರಿ ಖುಷಿ ಅನಿಸೋದು ಅವ್ರ ಬಗ್ಗೆ. ಕಳೆದ ಒಂದು ಲಾಸ್ಟ್ ಟೈಮ್ ನಾವು ಟೀಸರ್ ಲಾಂಚ್ ಈವೆಂಟಲ್ಲಿ ಮಾತಾಡುವಾಗಲೂ ಕೂಡ ಹೇಳ್ತಾರೆ, ನಾನು ಒಂದು ತುಳು ಇಂಡಸ್ಟ್ರಿಯ ತುಂಬ ಚಿಕ್ಕ ಕಲಾವಿದ ಅಂತ. ನಮಗೆ ಯಾಕೆ ಯಾವಾಗಲೂ ನಾವು ಅವ್ರನ್ನ ನೋಡ್ತಾ ಇರೋದು ಸೂಪರ್ ಸ್ಟಾರ್ ಆಗಿ. ಸೊ ಅವರು ನಮಗೆ ನಮ್ಮ ಈ ಮೂವಿಯಲ್ಲಿ ಒಂದು ಮೇಯ್ನ್ ಕ್ಯಾರೆಕ್ಟರ್ಗೆ ಇನ್ ಆಗಬೇಕಿತ್ತು. ಅವ್ರನ್ನ ಅಪ್ರೋಚ್ ಆದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು. ನಮಗೆ ಟೋಟಲಿ ನಮ್ಮ ಒಂದು ಫ್ಯಾಮಿಲಿ ಥರ ನಮ್ಮ ಜೊತೆ ಸಹಕಾರ ಕೊಟ್ಟು ಈ ಸಿನಿಮಾದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ರು. ಸೊ ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತ ಹೇಳಿದರೆ, ಇದನ್ನು ನಾವು ಎರಡು ಅಂದರೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿ ಇದು ಮಾಡಿದ್ದೀವಿ. ಮರಾಠಿ ಮತ್ತು ಕನ್ನಡ ಆರ್ಟಿಸ್ಟ್ಗಳನ್ನು ಇಬ್ಬರನ್ನೂ ಸೇರಿಸ್ಕೊಂಡು ಈ ಒಂದು ಸಿನಿಮಾವನ್ನು ಮಾಡಿದ್ದೀವಿ. ಸೊ ಎಲ್ಲ ಟೆಕ್ನಿಕಲ್ ಟೀಮ್ ಕೂಡ ತುಂಬ ಸ್ಟ್ರಾಂಗ್ ಇದೆ. ಈವನ್ ಫೈಟ್ ಮಾಸ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹಾಗೆ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಟೆಕ್ನಿಕಲಿ ಈಗ ಯಾಕಂದರೆ ಇದು ಆ್ಯಕ್ಷನ್ ಬೇಸ್ ಸಿನಿಮಾ ಆಗಿರೋದ್ರಿಂದ ಆ್ಯಕ್ಷನ್ ಮಾಸ್ಟರ್ಸು ವಿಕ್ರಮ್ ಮೋರ್ ಅವರು, ಹಾಗೆ ಅರ್ಜುನ್ ಮಾಸ್ಟರ್ ಅವರು, ಹಾಗೆ ಮಾಸ್ ಮಾಧವ್ ಅವರು. ಈಗ ವಿಕ್ರಮ್ ಮೋರ್ ಅವರು ನಿಮಗೆಲ್ಲ ಗೊತ್ತಿದೆ, ಅಂದರೆ ಅವರು ನ್ಯಾಷನಲ್ ಅವಾರ್ಡ್ ವಿನ್ನರು. KGF ಅಲ್ಲಿ ಆ್ಯಕ್ಷನ್ ಡೈರೆಕ್ಟರ್ ಅವರೇ ಇದ್ದರು. ಅರ್ಜುನ್ ಮಾಸ್ಟರ್ ಕೂಡ ಕಾಂತಾರದಲ್ಲಿ action director. So over all movie ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ನಾನು ಈಗ ಮಂಗಳೂರು ಪ್ರೆಸ್ ಮೀಟಿಗೆ ಬರುವಾಗ ಅದೇ ಯೋಚನೆ ಮಾಡ್ತಾ ಇದ್ದೆ, ಅರ್ಜುನ್ ಅವ್ರ ಹತ್ರನೂ ಕೂಡ ಹೇಳ್ತಾ ಇದ್ದೆ, ನಮ್ಮ ತುಳು ಇಂಡಸ್ಟ್ರಿ ಬೆಳಿಬೇಕಾದ್ರೆ ಅಲ್ಲಿನ ಮಾಧ್ಯಮ ಕೂಡ ತುಂಬ ಸಹಕಾರ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಆ ಲೆವೆಲಿಗೆ ಅದನ್ನ ರೀಚ್ ಮಾಡಿದ್ರು. ಒಂದೊಂದು ತುಳು ಸಿನಿಮಾ ಬಂದಾಗಲೂ ಕೂಡ ನಿಮ್ಮ ಸಪೋರ್ಟಿಂದನೇ ಅದು ಒಂದು ನೆಕ್ಸ್ಟ್ ಲೆವೆಲಲ್ಲಿ ಜನರಿಗೆ ರೀಚ್ ಆಗ್ತಾ ಇದೆ. ಪ್ರತಿಯೊಂದು ಸಿನಿಮಾನೂ ಕೂಡ ಬರೀ ತುಳು ಇದು ಇಂಡಸ್ಟ್ರಿಗಂತ ಅಲ್ಲ, ಬೇರೆ ಲ್ಯಾಂಗ್ವೇಜ್ ಅವರು ಕೂಡ ಅದನ್ನು ನೋಡುವ ಲೆವೆಲ್ಗೆ ರೀಚ್ ಮಾಡಿಸಿರೋದು ಇದೇ ಮಾಧ್ಯಮದವರು. ಸೊ ನಮಗೂ ಕೂಡ ನೀವು ಇದೇ ರೀತಿ ಸಹಕಾರ ಕೊಡಬೇಕಂತ ತಮ್ಮಿಂದ ಕೇಳ್ಕೊಳ್ತೇನೆ. ನವೆಂಬರ್ 28ಕ್ಕೆ ಮೂರು ಲ್ಯಾಂಗ್ವೇಜಲ್ಲಿ ನಾವು ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದ್ವಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ನಮಗೆ ಬೇಕು.
ಸರ್, ಓವರ್ ಆಲ್ ಒಂದು 300 ಥಿಯೇಟರ್ ಮಾಡ್ತಿದ್ವಿ ಸರ್.
ಮುಂಬೈ ಮತ್ತು ಕರ್ನಾಟಕದಲ್ಲಿ ಒಂದು 300 ಥಿಯೇಟ್ರನ್ನ ಕವರ್ ಮಾಡ್ತಿದ್ದೀವಿ.
ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಬಿಟ್ಟು ಮರಾಠಿಗೆ ಯಾಕೆ ಫೋಕಸ್ ಮಾಡಿದ್ರು? Particular reason?
Reason, ನಾನು ಮುಂಬೈಯಲ್ಲಿ ತುಂಬ ವರ್ಷ ಇದ್ದೆ. ನಾನು ಸಣ್ಣಿಗೆ 10ನೇ ಕ್ಲಾಸ್ ಮುಗಿಸಿ ಮುಂಬೈಗೆ ಹೋದವನು ನಾನು. ಸೊ ನನ್ನ ಎಜುಕೇಷನ್ ಮತ್ತು ನನಗೆ ಒಂದು ಲೈಫ್ ಕಟ್ಕೊಟ್ಟಿದ್ದು ಮುಂಬೈ. ಸೊ ಅದೊಂದು ಎಮೋಷನಲ್ ಆ್ಯಂಗಲ್ ಮೇಲೆ ಮರಾಠಿ ಮತ್ತು ಕನ್ನಡದಲ್ಲಿ ಮಾಡಿದ್ದು.
ಅಂಡರ್ ಕವರ್ ಏಜೆಂಟ್ ಇದು ಸ್ಟೋರಿನ?
ಬಾಸ್ ಇಲ್ಲೇ ಇದ್ದಾರೆ ನೋಡಿ. ನಮ್ದೊಂದು ನಕ್ಸಲೇಟ್ ಗ್ಯಾಂಗ್ ವಿರುದ್ಧ ಒಬ್ಬರೇ ನಿಲ್ಲುವಂಥ ಸ್ಟೋರಿ ಇದು. ಅವ್ರು ಹೇಳ್ತಾರೆ ತುಂಬ ಸಣ್ಣ ರೋಲ್ ಮಾಡಿದ್ದೀನಿ ಅಂತ. ತುಂಬ ಕೀ ರೋಲ್ ಮಾಡಿದ್ದಾರೆ, ತುಂಬ ಮೇಯ್ನ್ ರೋಲ್ ಮಾಡಿದ್ದಾರೆ. ಯಾಕಂದ್ರೆ ಒಂದು ನಕ್ಸಲೇಟ್ ಮತ್ತು ಮಿಲಿಟರಿ ಬೇಸ್ ಸಬ್ಜೆಕ್ಟ್ ಬಂದಾಗ ಅದನ್ನು ಎರಡು ಈಕ್ವಲ್ ಆಗಿ ತೂಗಿಸ್ಲಿಕ್ಕಿತ್ತು ನಮಗೆ ಎರಡು ತಕಡಿನ. ಅದಕ್ಕೋಸ್ಕರ ಈ ಸೈಡಿಂದ ನಾವೊಂದು ಮೂರು ಜನ ಇದ್ದರೆ ಈ ಸೈಡಿಂದ ಒಬ್ಬರೇ ನಿಂತಿದ್ದಾರೆ ಇವರು. ಸೊ let's see ಹೇಗಾಗುತ್ತಂತ ಸರ್.
ನಿರ್ದೇಶಕರ ಇದು ಮೊದಲ ಸಿನಿಮಾನ?
ಹಾಂ ಹೌದು, ನಮ್ಮ ಡೈರೆಕ್ಟರ್ ಬಂದು ಸಡಗರ ರಾಘವೇಂದ್ರ ಅಂತ ಹೇಳಿ ಒಂದು 15 ವರ್ಷ ಅವರಿಗೆ ಕೋ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಆಗಿ ಎಲ್ಲ ವರ್ಕ್ ಮಾಡಿದ್ರು. ಇದು ಮೊದಲನೇ ಸಿನಿಮಾ ಅವ್ರದ್ದು. First time Operation London Cafe ಅವ್ರದ್ದು ಮೊದಲನೇ ಸಿನಿಮಾ ಅವರು. ಶಶಾಂಕ್ ಸರ್ಗೆ ಮತ್ತೆ ಒಂದಿಷ್ಟು ಜನ ದೊಡ್ಡ ದೊಡ್ಡ ಡೈರೆಕ್ಟರ್ಗೆಲ್ಲ ಕೋ ಡೈರೆಕ್ಟರ್ ಆಗಿದ್ರು ಅವರು. ಆಸ್ ಎ ಡೈರೆಕ್ಟರ್ ಆಗಿ ಫಾರ್ the first time.
Technicians ಮರಾಠಿದು ಆ್ಯಕ್ಟರ್ಸ್,
ಹಾಂ, ಈಗ ಇದರಲ್ಲಿ ಟೆಕ್ನಿಷಿಯನ್ ಬಂದು Vikram More sir, action director, ಮತ್ತು ಅರ್ಜುನ್ ಅವರು ಮತ್ತು ಮಾಸ್ಮಾದ. DOP ಬಂದು ನಾಗಾರ್ಜುನ್ ಅವರು. ಮತ್ತು ಮರಾಠಿಯಿಂದ ಒಂದಿಬ್ಬರು ಆರ್ಟಿಸ್ಟ್ ಇದ್ದಾರೆ. ಇಬ್ಬರು ಅಂದರೆ ಮೇಜರಾಗಿ ಒಂದಿಬ್ಬರು, ಶಿವಾನಿ ಸುರ್ವೆ ಮತ್ತು ವಿರಾಟ್ ಮಡಿಕೆ ಅಂತ, ಪ್ರಸಾದ್ ಕಾಂಡೇಕರ್ ಅಂತ ಮತ್ತು ಶಲಾಕ ಪೌರ್ ಅಂತ ಮರಾಠಿಯಿಂದ ಒಂದು ನಾಲ್ಕೈದು ಜನ ಮೇನ್ ಆರ್ಟಿಸ್ಟ್ಗಳಿದ್ದಾರೆ ಇದರಲ್ಲಿ. ಕನ್ನಡದಲ್ಲಿ ಬಿ ಸುರೇಶ್ ಸರ್ ಮತ್ತು ಒಂದಿಷ್ಟು ನಮ್ಮ ಟೀಮ್ ಇದೆ. ಸೊ ಎರಡೂ ಇಂಡಸ್ಟ್ರಿ ಕೊಲಬರೇಟ್ ಆಗಿ ಮಾಡಿರುವಂಥ ಸಿನಿಮಾ ಇದು. 28ಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಮತ್ತು ಮಹಾರಾಷ್ಟ್ರ ಮತ್ತು ಹಿಂದಿಯಲ್ಲಿ ರಿಲೀಸ್ ಆಗ್ತಾ ಇದೆ.
ಮ್ಯೂಸಿಕ್
ಮ್ಯೂಸಿಕ್ ಡೈರೆಕ್ಟರ್ ಬಂದು ಪ್ರಾಂಶು ಝಾ ಅಂತ ಅವರು ಇದಕ್ಕೆ ವರ್ಕ್ ಮಾಡಿದ್ದಾರೆ. ಇದು ನನ್ನ ಮೊದಲನೇ ಸಿನಿಮಾಕ್ಕೂ ಅವರೇ ವರ್ಕ್ ಮಾಡಿದ್ದು. ಸೊ ಅವ್ರ ಜೊತೆ ಎರಡನೇ ಕೊಲಾಬ್ರೇಷನ್ ಇದ್ದಂತ.
ಸಾಂಗ್
ಸಾರಿ, ಶೂಟಿಂಗ್ ಆಲ್ಮೋಸ್ಟ್ ಇಲ್ಲೇ ನಮ್ಮ ಉಡುಪಿ, ಕಾರ್ಕಳ ಮತ್ತು ಇದು ಸೀತಾ ನದಿ,
ಶೂಟಿಂಗ್
ಚಿಕ್ಕಮಗಳೂರು,
ಚಿಕ್ಕಮಗಳೂರು ಮತ್ತು ನಾಗಮಂಗಲ ಅಂತ ನಮ್ಮ ಇದ್ರ ಹತ್ರ, ಇಲ್ಲಿ ಹೇಳಿ ನಮ್ಮ ಮಂಡ್ಯದ ಹತ್ರ ಅಲ್ಲಿ ಮಾಡಿದ್ವಿ.
ಹೊನ್ನಾವರ ಮಂಕಿ, ಚನ್ನರಾಯಪಟ್ಟಣದಲ್ಲಿ,
ಹಾಂ, ಹೊನ್ನಾವರ ಮಂಕಿ ಇಲ್ಲೆಲ್ಲ ಮಾಡಿದ್ವಿ. ಆಲ್ಮೋಸ್ಟ್ ಕಾಡು ಮತ್ತು ಇದಾಗಿರೋ ನಕ್ಸಲೇಟ್ ಮತ್ತು ಮಿಲಿಟರಿ ಕಾಡನ್ನು ಜಾಸ್ತಿ ಪ್ರಿಫರೆನ್ಸ್ ಆಗಿ ಎಲ್ಲೆಲ್ಲ ನಾವು ಮೇಜರ್ಲಿ ಬ್ಯೂಟಿ ಲೊಕೇಶನ್ಸ್ ಇದೆ ಅದರಲ್ಲೆಲ್ಲ ಟ್ರಾವೆಲ್ ಮಾಡಿ ಮಾಡಿದ್ದೀವಿ ಇದನ್ನು ಶೂಟಿಂಗ್.
ಈಗ ನಕ್ಸಲೈಟ್ ಇಲ್ವಲ್ಲ ಕರ್ನಾಟಕದಲ್ಲಿ?
ಎಸ್, ನಕ್ಸಲೇಟ್ ಇಲ್ಲ, ಒಂದಿಷ್ಟು ಜನ ಸರೆಂಡರ್ ಆಗ್ತಾ ಇದ್ದಾರೆ. ಅದೇ ಸ್ಟೋರಿ ಅಂದ್ರೆ ಇದರಲ್ಲಿ ಯಾವುದು ನಕ್ಸಲಿಸಮ್ ಬಗ್ಗೆ ನಾವೆಲ್ಲೂ ಮಾತಾಡಿಲ್ಲ. ಇದರಲ್ಲಿ ಅವ್ರದ್ದು ಇಂಟರ್ನಲ್ ಬ್ಲೀಡಿಂಗ್ ಇದೆ, ಇಂಟರ್ನಲ್ ಏನೋ ಒಂದಿಷ್ಟು ಅವ್ರದ್ದು ಎಮೋಷನಲ್ ಆ್ಯಂಗಲ್ ಇದೆ, ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿದ್ದೀವಿ. ಒಬ್ಬರು ನಕ್ಸಲೇಟ್ ಆದರೆ ಯಾವ ರೀತಿಯಲ್ಲಿ ಆಗ್ತಾರೆ ಅಥವಾ ಹೇಗಾಗಿದೆ ಅವ್ರ ಲೈಫ್, ಆ ದಾರಿಯಲ್ಲಿ ಅವ್ರು ಎಷ್ಟು ದೂರ ನಡ್ಕೊಂಡು ಹೋಗ್ಬೋದು, ಹೋದವ್ರಿಗೆ ವಾಪಸ್ ಬರೋ ಆಪ್ಷನ್ ಇದೆಯಾ ಇಲ್ವಾ, ಸೊ ಸೊಸೈಟಿ ನಾವು ಅದನ್ನ ನಾವು ಹೆಂಗೆ ಎಕ್ಸೆಪ್ಟ್ ಮಾಡ್ತೀವಿ, ಒಂದಿಷ್ಟು ಅವ್ರ ಇಂಟರ್ನಲ್ ಎಮೋಷನಲ್ ಆ್ಯಂಗಲ್ ಏನಿದೆ ಅದೊಂದಿಷ್ಟನ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಇದರಲ್ಲಿ.
ರಿಷಬ್ ಅವ್ರದ್ದು ರಿಕ್ಕಿ ಅಂತ ಸಿನಿಮಾ ಬಂದಿತ್ತು.
ಹೌದೌದು.
ಅದು ಕೂಡ ಸೇಮ್ ಕಾನ್ಸೆಪ್ಟ್ ಮೇಲೆ. ಸೊ ಆ ಸ್ಟೋರಿ, ಆ ಪ್ಯಾಟರ್ನ್, ಸಾರಿ, ಆ ಪ್ಯಾಟರ್ನ್ ಅಲ್ಲಿ ಏನಾದರೂ?
ಹೌದೌದು. ಅಲ್ಲ. ಇಲ್ಲ, ಆ ಪ್ಯಾಟರ್ನ್ ಅಲ್ಲಿ ಇಲ್ಲ. ಇದರಲ್ಲಿ ಲವ್ ಸ್ಟೋರಿ ಇದೆ, ಬಟ್ ಅದರಲ್ಲಿ ಮೇಯ್ನ್ ಆಗಿ ಲವ್ ಸ್ಟೋರಿ ಆ್ಯಂಗಲ್ ಅಲ್ಲಿ ಅವರು ಟ್ರಾವೆಲ್ ಮಾಡುವಂತಾಗಿತ್ತು. ಬಟ್ ಇದು ಹೆಂಗ್ ಬಂತಂದ್ರೆ ನಕ್ಸಲೇಟ್ ಒಂದು ಗ್ಯಾಂಗ್ ಮತ್ತೆ ಮಿಲಿಟರಿ, ಅದ್ರ ಜೊತೆ ಒಂದು ಹಳ್ಳಿ ಕಥೆಯಲ್ಲಿ ಟ್ರಾವೆಲ್ ಆಗುತ್ತೆ. ಅದರಿಂದ ಲವ್ ಸ್ಟೋರಿ ಇದೆ ಡೆಫಿನೆಟ್ಲಿ, ಬಟ್ ಆ ಸ್ಟೋರಿ ಆ್ಯಂಗಲ್ಗೆ ಇದಕ್ಕೂ ಏನು ಟಚ್ ಇಲ್ಲ.
ಇದು ನಕ್ಸಲೈಟ್ ಲೈಫ್ ರಿಯಲ್ ಸ್ಟೋರಿ ಆಗಿರುತ್ತಾ ಅವ್ರ ಕಾಲ್ಪನಿಕ?
ಇಲ್ಲ ಇಲ್ಲ ಮೇಡಮ್, ಇದು ಫಿಕ್ಷನ್, ಕಾಲ್ಪನಿಕ ಆಗಿರುತ್ತೆ. Entire completely Operation London Cafe ಅನ್ನೋದು ಒಂದು ಕಾಲ್ಪನಿಕ ಕತೆ. ಅದರಲ್ಲಿ ಆಪರೇಷನ್ ಲಂಡನ್ ಕೆಫೆ ಆದ ನಂತರ ಏನಾಯ್ತು ಅಂತ ಇವಾಗ ತೋರಿಸ್ತಿದ್ದೆ. ಯಾಕಂದ್ರೆ ಆಪರೇಷನ್ ಲಂಡನ್ ಕೆಫೆ ತುಂಬಾ ದೊಡ್ಡ ಸಬ್ಜೆಕ್ಟ್ ನಾವು ಬರ್ದಿರೋ ಸಬ್ಜೆಕ್ಟ್ ಅಲ್ಲಿ. ಸೊ ಅದನ್ನ ನೆಕ್ಸ್ಟ್ ಪಾರ್ಟ್ ಅಲ್ಲಿ ತೋರಿಸ್ತೀವಿ. ಸೊ ಇದು ಪ್ರೀಕ್ವೆಲ್ ಆಗಿರುತ್ತೆ. ಆಪರೇಷನ್ ಲಂಡನ್ ಕೆಫೆ ಆದ್ಮೇಲೆ ಏನಾಯ್ತು ಅನ್ನೋದು ಈ ಕಥೆಯಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕೆ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ಅಂತ ಹೆಸರಿಟ್ಟಿರು.
ಕತೆ ನಡೆಯುದು ಇಂಡಿಯಾದಲ್ಲ, ಲಂಡನ್ ಅಲ್ಲಿ ಹೇಗೆ ಬಂತು?
ಅದೇ ಆಪರೇಷನ್ ಲಂಡನ್ ಕೆಫೆಲಿ ಏನಾಯ್ತು ಅನ್ನೋದನ್ನ ನಾವು ನೆಕ್ಸ್ಟ್ ಪಾರ್ಟ್ ಅಲ್ಲಿ ತೋರಿಸ್ತೀವಿ. ಆಪರೇಷನ್ ಲಂಡನ್ ಕೆಫೆ ಆದ್ಮೇಲೆ ಏನಾಯ್ತು ಅನ್ನೋದು ಇವಾಗ ತೋರಿಸ್ತೀವಿ. ಬೇಸಿಕಲಿ ಅದಕ್ಕೆ ಆಪರೇಷನ್ ಲಂಡನ್ ಕೆಫೆ ನಂತರದ ಎಫೆಕ್ಟ್ ಅನ್ನು ತೋರಿಸ್ತಾ ಇರೋದು ಇಲ್ಲಿ. ಇದೇ ನವೆಂಬರ್ 28ಕ್ಕೆ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸಪೋರ್ಟ್ ಬೇಕು ನಮಗೆ. ಸ್ಪೆಷಲಿ ನಾನು ಮತ್ತು ಅರ್ಜುನ್ ತುಂಬಾ ವರ್ಷದ ಫ್ರೆಂಡ್ಶಿಪ್. ಅದ ನಂತರ ಈ ಪ್ರಾಜೆಕ್ಟ್ ನಾನು ಇನಿಷಿಯಲಿ ಬರ್ದಾಗ್ಲೇ ನನ್ನ ಮೈಂಡಲ್ಲಿ ಅರ್ಜುನ್ ಅವ್ರನ್ನ ಇಟ್ಕೊಂಡೇ ಬರ್ದಿದ್ದೆ. ಯಾಕಂತ ಹೇಳಿದ್ರೆ ನನ್ಗೆ ಅವ್ರ ಜೊತೆ ವರ್ಕ್ ಮಾಡ್ಬೇಕು, ಅವ್ರ ಬಗ್ಗೆ ತುಂಬಾ ಕೇಳಿದ್ದೆ. ಸೊ ಅದ ನಂತರ ಇವಾಗ ವರ್ಕ್ ಮಾಡಿ ತುಂಬಾ ಗೈಡೆನ್ಸ್ ಕೊಟ್ಟಿದ್ದಾರೆ ನನಗೆ ಈ ಸಬ್ಜೆಕ್ಟ್ ಅಲ್ಲಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
Thank you sir.
Thank you.